Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಇದ್ಕಿನ ಬೇಳೆ ಪಲಾವು ಇಲ್ಲ ಮೊಟ್ಟೆ ಇದ್ಕಿನ ಬೇಳೆ ಪಲಾವು ಅಂತಲೇ ಹೇಳ್ಬೋದು. ವೆಜಿಟೇರಿಯನ್ ಆದರೆ ಮೊಟ್ಟೆನ ಸ್ಕಿಪ್ ಸ್ಕಿಪ್ ಮಾಡಿ, ನಾನ್ ವೆಜಿಟೇರಿಯನ್ ಆದರೆ ಮೊಟ್ಟೆ ಜೊತೆನೇ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಬರುತ್ತೆ. ಯಾಕಂದರೆ ಸೀಸನ್ ಆಗಿರೋದ್ರಿಂದ ಸೀಸನ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತಡ ಯಾಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಆ್ಯಪಲ್ ಟೊಮೊಟೊ ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಒಂದೂವರೆ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಿಮಿರಿ ಪುದೀನ ಒಂದೂವರೆ ಮುಷ್ಟಿಯಷ್ಟು, ಮೂರರಿಂದ ನಾಲ್ಕು ಏಲಕ್ಕಿ, ಎರಡು ಚಕ್ಕೆ, ನಾಲ್ಕರಿಂದ ಐದು ಲವಂಗ. ಇಲ್ಲಿ ನಾನು ಕೇಸರ್ ಕಲಿ ಅಕ್ಕಿಯಲ್ಲಿ ಮಾಡ್ತಾ ಇದ್ದೀನಿ. ಎರಡು ಗ್ಲಾಸ್ ಕೇಸರ್ ಕಲಿನ ಚೆನ್ನಾಗಿ ವಾಶ್ ಮಾಡಿ ಟೆನ್ ಮಿನಿಟ್ಸ್ ಆಗಿತ್ತು, ನೆನ್ಸಕ್ಕೆ ಇಟ್ಟಿದ್ದೀನಿ. ಟೆನ್ ಮಿನಿಟ್ಸ್ ನೆನೆದ್ರೆ ಸಾಕಿದು, ಜಾಸ್ತಿ ನೆನ್ಸಕ್ಕೆ ಹೋಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಸ್ಪೈಸಸ್ಸಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ, ಕಾಶ್ಮೀರಿ ಲಾಲ್ ಮಿರ್ಚು, ಖಾರದ ಪುಡಿ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಐದರಿಂದ ಆರು ಟೇಬಲ್ ಸ್ಪೂನು. ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಎರಡೆಲ್ಲ ಹಾಫ್ ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ನಾನಿಲ್ಲಿ ತೇಜು ಚಿಕನ್ ಮಟನ್ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಇದ್ಕಿನ ಬೇಳೆನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಎಣ್ಣೆ ಕಮ್ಮಿ, ತುಪ್ಪ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಯೂಸ್ ಮಾಡ್ತೀನಿ. ಎಣ್ಣೆ ತುಪ್ಪ ಬಿಸಿ ಆದಮೇಲೆ ಡೈರೆಕ್ಟಾಗಿ ಏಲಕ್ಕಿ ಹಾಕೋಣ. ಗರಂ ಮಸಾಲ ಏನಿದೆಯೋ ಗರಂ ಮಸಾಲ ಹಾಕ್ಬಿಡೋಣ. ಇದು ಲವಂಗ ಇದೆಯಲ್ಲ, ಇದು ಸ್ವಲ್ಪ ಚಿಟಪಟ ಅನ್ನಬೇಕು, ಲವಂಗ ಹೊಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಚಕ್ಕೆ ಲವಂಗ ಅದು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಡೈರೆಕ್ಟಾಗಿ ಈರುಳ್ಳಿನ ಹಾಕಿ. ನಾನು ಫ್ರೆಂಡ್ಸ್ ಎಣ್ಣೆ ಕಮ್ಮಿ ರೆಫರ್ ಮಾಡ್ತೀನಿ, because ಎಣ್ಣೆ ತಿನ್ನೋದ್ರಿಂದ ಹೆಲ್ತಿಗೆ ಏನೇನು ಬೆನಿಫಿಟ್ಸ್ ಇಲ್ಲ. ಸೊ ತುಪ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ ನಾನು. ನೀವು ಅದೇ ಥರ ತುಪ್ಪದಲ್ಲಿ ಮಾಡಿ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪ ಆರೋಗ್ಯಕ್ಕೂ ಒಳ್ಳೆಯದು. ತುಪ್ಪ ತಿನ್ನೋದ್ರಿಂದ ಏನೇನು ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ನೋಡಿ, ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಿದೆ ನಮ್ಮ ಈರುಳ್ಳಿ. ಸಾರಿ ಫ್ರೆಂಡ್ಸ್, ಕ್ಯಾಮ್ರಾ ಸ್ವಲ್ಪ ನನ್ನ ಮಗಳು ಹಿಡಿತಾ ಇದ್ಲು, ವಿಡಿಯೋ ಮಾಡ್ತಾ ಇದ್ಲು, ಅವಳು ಸ್ವಲ್ಪ ಉಲ್ಟಾ ಹಿಡಿದ್ಬಿಟ್ಟಿದ್ದಾಳೆ, ಏನೂ ಅನ್ಕೋಬೇಡಿ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಅವಳು ಉಲ್ಟಾ ವಿಡಿಯೋ ಮಾಡಿಬಿಟ್ಟಿದ್ದಾಳೆ, ಚಿಕ್ಕ ಮಗು ಅಲ್ವಾ, ಸೊ ಏನೂ ಮಾಡೋಕ್ಕಾಗಲ್ಲ. ಗೋಲ್ಡನ್ ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ, ಸೊ ಈ ಥರ ಹಾಕಬೇಕು. ಚೆನ್ನಾಗಿ ಚಿಟಪಟ ಅಂತ ಸೌಂಡ್ ಬರುತ್ತೆ. ಸೊ ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ. ಎಣ್ಣೆಯಲ್ಲಿ ಹಾಕ್ತಾಯಿದ್ರೆ ಘಮ ತುಂಬ ಚೆನ್ನಾಗಿ ಬರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಚೆನ್ನಾಗೇ ಹಾಕಿ, because biryani ಮಾಡ್ತಾಯಿದ್ದೀವಲ್ಲ, ಪಲಾವ್ ಮಾಡ್ತಾಯಿದ್ದೀವಲ್ಲ, ಸೊ ಅದಕ್ಕೆ ಬೇಕಾಗಿರುತ್ತೆ. ಡೈರೆಕ್ಟಾಗಿ ಇದೆಲ್ಲ ಫ್ರೈ ಆಗಿದ್ದಾದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು ಜಿಂಜರ್ ಗಾರ್ಲಿಕ್ ಪೇಸ್ಟು. ಆಮೇಲೆ ಡೈರೆಕ್ಟಾಗಿ ಟೊಮೊಟೊನ ಹಾಕಿ ಈ ಥರ ಚೆನ್ನಾಗಿ ಟ್ಯಾಬ್ ಮಾಡ್ಕೊಳ್ಳಿ. ಟೊಮೊಟೊ ಸ್ವಲ್ಪ ಒಡೀಲಿ, ಅಲ್ಲಿವರೆಗೂ ಚೆನ್ನಾಗಿ ಸ್ಪೂನಿಂದ ಟ್ಯಾಬ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಟೊಮೊಟೊನ ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಂದ್ರೆ ಸೈಡಲ್ಲೆಲ್ಲ ಎಣ್ಣೆ ನೋಡಿ ನಿಲ್ಲಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ತುಂಬ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಮೂತ್ನೆಸ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಆಫ್ಟರ್ ನೀವು ಕೊತ್ತಿಮಿರಿ ಪುದೀನ ಏನಿದೆ ಅದನ್ನು ಹಾಕಿ ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಟೊಮೊಟೊ, ಕೊತ್ತಿಮುರಿ, ಪುದೀನ ಒಂದಕ್ಕೊಂದು ಅಂಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನೋಡಿ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇರಲಿ, ಯಾಕಂದರೆ ತಳ ಬೇಗ ಹಿಡಿಯುತ್ತೆ. ಯಾಕಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿರ್ತೀವಲ್ಲ, ತಳ ಬೇಗ ಹಿಡಿಯುತ್ತೆ. ಸೊ ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಟೈಮಲ್ಲಿ ಸ್ಪೈಸಸ್ ಎಲ್ಲ ಹಾಕ್ಬಿಡಿ ಫ್ರೆಂಡ್ಸ್. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ, ಟೊಮೊಟೊ ಹಾಕಿದ್ಮೇಲೆ ಸ್ಪೈಸಸನ್ನು ಹಾಕಿ, ಯಾಕಂದರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ, ಪ್ಯೂರಿ ಥರ ಆಗುತ್ತೆ ಟೊಮೊಟೊ. ಸೊ ಅದಕ್ಕೆ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ರೆಸಿಪಿಗೆ, ಯಾವ ರೆಸಿಪಿಗೆ ಡೈರೆಕ್ಟಾಗಿ ಸ್ಪೈಸಸ್ ಹಾಕಬೇಕು, ಯಾವ ರೆಸಿಪಿಗೆ ಆಫ್ಟರ್ ಟೊಮೊಟೊ ಹಾಕಿದ್ಮೇಲೆ ಹಾಕಬೇಕು ಅನ್ನೋದನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೋಡಿ ಎಷ್ಟು ಸಾಫ್ಟ್ ಕನ್ಸಿಸ್ಟೆನ್ಸಿ ಬಂತು. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಏನಕ್ಕೆ ಹಾಕ್ಬೇಕಂದ್ರೆ ಸ್ವಲ್ಪ ಸಾಫ್ಟ್ ಆಗಲಿ, ಸ್ವಲ್ಪ ಟೇಸ್ಟ್ ಬರಲಿ ಅಂತ ಹೇಳ್ಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದೆಲ್ಲ ಮಸಾಲೆ ಫ್ರೈ ಆಗಲಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಫ್ರೈ ಮಾಡಿದ್ರೆ ಘಮ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ನಾನೇನು ತೇಜು ಚಿಕನ್ ಮಟನ್ ಮಸಾಲ ತೊಗೊಂಡಿದ್ದೆ, ಅದನ್ನು ಹಾಕ್ತೀನಿ. ಸ್ವಲ್ಪ ಹಾಕ್ತೀನಿ, ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಬಿರಿಯಾನಿ ಥರ ಬರುತ್ತೆ. ಸೊ ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದು ಬಿಟ್ಟರೆ ನಾನು ಇನ್ನೇನು ಜಾಸ್ತಿ ಸ್ಪೈಸಸನ್ನು ನಾನು ರೆಫರ್ ಮಾಡೋದಿಲ್ಲ, ಇನ್ಕ್ಲೂಡಿಂಗ್ ನಾನು ಯೂಸ್ ಮಾಡೋದಿಲ್ಲ. ಆದಷ್ಟು ಹೆಲ್ತಿಯಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು, because ಮಕ್ಕಳೆಲ್ಲ ತಿಂತಾರಲ್ವ, ಜಾಸ್ತಿ ಸ್ಪೈಸಸ್ಸೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಯಾವ ಸ್ಪೈಸಸನ್ನು ಯಾವುದಕ್ಕೆ ಯೂಸ್ ಮಾಡಬೇಕು ಅದಕ್ಕೆ ಯೂಸ್ ಮಾಡಿದ್ರೆ ಚೆಂದ. ಅದಕ್ಕೋಸ್ಕರ ಸ್ವಲ್ಪ ಹಾಕದೆ ಇತ್ತು ಅಂತೇಳ್ಬಿಟ್ಟು ಫ್ರೆಂಡ್ಸ್ ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ನಾನು ಎಗ್ ನಾಲ್ಕು ಎಗ್ಗನ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ, ಮೊಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೆ, ನಾಲ್ಕು ಪೀಸಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಫುಲ್ಲು ಕಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡಿ ಫ್ರೈ ಮಾಡಿ ಒಂದ್ಸಲಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಈ ಥರ ಒಂದು ಟೊಮೊಟೊ ಮಸಾಲೆಯಲ್ಲಿ ಫ್ರೈ ಆದಮೇಲೆ ತಿಂತಾ ಇದ್ದರೆ ಎರಡು ಟ ಮೊಟ್ಟೆ ತಿನ್ನೋರು ಇನ್ನೂ ಎರಡು ಹಾಕ್ತಾರೇನೋ, ಇನ್ನೂ ಕೊಡ್ತಾರೇನೋ ಅನ್ನೋಷ್ಟು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ರೆಸಿಪಿ ನಮ್ಮಮ್ಮಗೆ ತುಂಬ ಇಷ್ಟ. ಆ್ಯಕ್ಚುಲಿ ನಮ್ಮಮ್ಮ ಹೇಳಿದ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಮನೇಲಿ ಯಾರಿಗೆಲ್ಲ ಇಷ್ಟ ಆಗೋಲ್ಲ ಅವರೆಲ್ಲ ತಿಂತಾರೆ, ಯಾಕಂದರೆ ಮಸಾಲೆ ಎಲ್ಲ ಟಮೊ ಸಾರಿ ಮೊಟ್ಟೆಗೆ ಅಂಟ್ಕೊಂಡಿರುತ್ತೆ, ಸೂಪರಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟ್ ಮಾತ್ರ. ಸೊ ನೋಡಿ ಎರಡು ನಿಮಿಷ ನಾನು ಲೋ ಫ್ಲೇಮಲ್ಲೇ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೊಟ್ಟೆಗೆಲ್ಲ ಮಸಾಲೆ ಹಿಡೀಲಿ ಅಂತ ಇಟ್ಟಿದ್ದೆ. ನೋಡ್ಬೋದು ಸಡಲ್ಲೆಲ್ಲ ಎಣ್ಣೆ ನಿಲ್ತಾ ಇದೆ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಟ್ರಿಕ್ನ ನೀವು ಒಂದ್ಸಲ ಯೂಸ್ ಮಾಡಿ. ನಾರ್ಮಲಾಗಿ ಮೊಟ್ಟೆ ಬಿರಿಯಾನಿ ಮಾಡ್ತೀರಲ್ವ, ಆ ಟೈಮಲ್ಲೂ ಅಷ್ಟೇ ಈ ಥರ ರೋಸ್ಟ್ ಮಾಡ್ಕೊಂಡು ಈ ಥರ ಫ್ರೈ ಮಾಡಿಕೊಂಡು ನೀವು ಮಸಾಲೆ ಜೊತೆ ಮೊಟ್ಟೆ ಬಿರಿಯಾನಿನೂ ಮಾಡಿ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಮಸಾಲೆ ಮಸಾಲೆ ಬಾಯಿಗೆ ಬರ್ತಾ ಇರುತ್ತೆ, ಮೊಟ್ಟೆ ಸಪ್ಪೆ ಅನಿಸಲ್ಲ, ಮೊಟ್ಟೆ ತಿಂದಿರೋರು ಸಹ ತಿಂತಾರೆ. ವೆಜಿಟೇರಿಯನ್ ಆದರೆ ಸ್ಕಿಪ್ ಮಾಡಿ, ನಾನ್ ವೆಜಿಟೇರಿಯನ್ ಆದರೆ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳಿ. ಬಟ್ ನಮ್ಮನೇಲಿ ಮೊಟ್ಟೆ ತಿಂತಾರೆ, ಸೊ ಅದಕ್ಕೆ ನಾನು ಮೊಟ್ಟೆನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಸೊ ನೋಡು ನೋಡ್ಬೋದು ನೀವೇ ಮೊಟ್ಟೆ ಮಸಾಲೆಗೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊಟ್ಟೆ ಎಲ್ಲ ತೊಗೊಂಡೆ ನಾನು. ಈ ಟೈಮಲ್ಲಿ ನಾನು ಇದ್ಕಿನ ಬೇಳೆನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು.
ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ್. ಜಾಸ್ತಿನೂ ನಾನು ಫ್ರೈ ಆಗೋಕ್ಕೆ ಕೊಡೋಲ್ಲ, ಯಾಕಂದರೆ ಬೇಗ ಅವರೆಕಾಯಿ ಇದ್ಕಿನ ಬೇಳೆ ಬೇಗನೆ ಸಾಫ್ಟ್ ಆಗಿಬಿಟ್ಟು ತುಂಬ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಸ್ವಲ್ಪ ಕ್ರಂಚಿನೆಸ್ ಇದ್ರೇ ಈ ಒಂದು ಇದ್ಕಿನ ಬೇಳೆ ಪಲಾವ್ ಚೆನ್ನಾಗಿರೋದು, ಬಾಯಿಗೂ ತಿಂತಾಯಿದ್ರೆ. ಈ ಒಂದು ಮಸಾಲೆಯಲ್ಲೇ ನಾನು ಲೋ ಫ್ಲೇಮಲ್ಲಿ ಟೆನ್ ಮಿನಿಟ್ಸ್ ಬಿಟ್ಬಿಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗುತ್ತೆ, ಲೈಕ್ ಫ್ರೈ ಆಗುತ್ತೆ. ಇನ್ನೇನು ನಾನು ನೀರು ಹಾಕೋಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಮಸಾಲೆಯಲ್ಲೇ ಸಾಕಿದು. ಸೀಸನ್ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೇಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾನೆ ಇರ್ತಾರೆ. ಸೊ ಈ ಥರ ಒಂದು ಇದ್ಕಿನ ಬೇಳೆ ಪಲಾವ್ನ ಮೊಟ್ಟೆ ಸೇರಿಸ್ಕೊಂಡು ಮಾಡಿ ನೋಡಿ. ವೆಜಿಟೇರಿಯನ್ ಆದರೆ ಸ್ಕಿಪ್ ಮಾಡ್ಬೋದು, ನಾನ್ ವೆಜಿಟೇರಿಯನ್ ಆದರೆ ಈ ಒಂದು ರೆಸಿಪಿನ ಡೆಫಿನೆಟ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಪ್ರತಿಯೊಬ್ಬರು ಮನೇಲಿ ಇಷ್ಟಪಟ್ಟೆ ತಿಂತಾರೆ. ಈ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೊಡ್ಬೋದು, ಹಸ್ಬೆಂಡ್ಸ್ಗೆ ಆಫೀಸ್ಗೆ ಹೋಗೋರಾದರೆ ಬೆಳಗಿನ ಟಿಫನ್ಗೆ ಬೇಗನೆ ಕ್ವಿಕ್ಕಾಗಿ ಆಗುತ್ತೆ. ನಾನು ಈ ಟೈಮಲ್ಲಿ ಡೈರೆಕ್ಟಾಗಿ ಅಕ್ಕಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಅಕ್ಕಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ತಣ್ಣೀರು ಹಾಕ್ಬಿಡ್ತಾರೆ. ಸೊ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ತಣ್ಣೀರು ಹಾಕಲೇಬಾರ್ದು. ನಾನು ಆಲ್ರೆಡಿ ಪಕ್ಕದಲ್ಲಿ ನೀರು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಅಕ್ಕಿನೂ ಫ್ರೈ ಮಾಡ್ಕೋತೀನಿ. ಮಸಾಲೆಗೆ ಅಕ್ಕಿ ಚೆನ್ನಾಗಿ ಹಿಡಿಬೇಕು, ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಎಲ್ಲಿವರೆಗೂ ಅಂದರೆ ಸೊ ಮಸಾಲೆ ಅವರೆಕಾಯಿ ಎಲ್ಲ ಅಕ್ಕಿಗೆ ಹಿಡಿಬೇಕು. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಮಸಾಲೆನ ಫ್ರೈ ಸಾರಿ ಅಕ್ಕಿನ ಫ್ರೈ ಆಗೋಕ್ಕೆ ಬಿಡ್ತೀನಿ. ಈ ಥರ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೇಗನೆ ನಮಗೆ ಒಂದು ವಿಷಲ್ ಬಂದರೂ ಸಾಕು, ಬೇಗ ಬಾಯ್ಲ್ ಆಗಿಬಿಡುತ್ತೆ. ತಣ್ಣೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಮುದ್ದೆ ಮುದ್ದೆ ಜಾಸ್ತಿ ಮುದ್ದೆ ಆಗಿಬಿಡುತ್ತೆ. ಬಿಸಿನೀರು ಹಾಕಿದ್ರೆ ಸ್ವಲ್ಪ ಉದುರು ಉದುರುವಾಗಿ ಬರುತ್ತೆ. ಸೊ ನೋಡಿ, ನಾನು ಸೈಡಲ್ಲಿ ಬಿಸಿನೀರು ಹಾಕೋಕೆ ಇಟ್ಟಿದ್ದೆ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಿದ್ದೀನಿ ಅಕ್ಕಿ. ಜಾಸ್ತಿನೂ ಮುದ್ದೆ ಇದ್ದರೂ ಚೆನ್ನಾಗಿ ಕಾಣಿಸಲ್ಲ ಇದು, ಜಾಸ್ತಿ ಉದುರುದ್ರುವಾಗಿದ್ರೂ ಚೆನ್ನಾಗಿ ಕಾಣಿಸಲ್ಲ. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೋಬೇಕು. ಅದಕ್ಕೆ ನಾನು ಮಸಾಲೆ ಈ ಥರ ಟ್ರೈ ಮಾಡಿ ನೋಡಿ, ಟೇಸ್ಟು ಅಲ್ಟಿಮೇಟಾಗಿ ಬರುತ್ತೆ. ಯಾಕಂದರೆ ಮಸಾಲೆ ಎಲ್ಲ ಅಕ್ಕಿನೂ ಇಳಿಯುತ್ತೆ. ಎಣ್ಣೆ ಹಾಕಿರ್ತೀವಿ, ಆ ಎಣ್ಣೆಗೆ ಅಕ್ಕಿ ಚೆನ್ನಾಗಿ ಇಳಿಬೇಕು. ಇಲ್ಲಾಂದರೆ ಏನಾಗ್ಬಿಡುತ್ತಂದರೆ ಎಣ್ಣೆ ಒಂಥರ, ಮಸಾಲೆ ಒಂಥರ, ಅಕ್ಕಿ ಸಪ್ಪೆ ಆ ಥರ ಆಗಿಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಒಳಗಡೆಯಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾ ಮಿಕ್ಸ್ ಮಾಡ್ಕೊತಾನೆ ಇರ್ತೀನಿ. ಸ್ವಲ್ಪ ಜನ ಏನು ಮಾಡ್ತಾರೆ, ಡೈರೆಕ್ಟಾಗಿ ಅಕ್ಕಿ ಹಾಕಿದ ತಕ್ಷಣವೇ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸೀಟಿಗೆ ಇಟ್ಬಿಡ್ತಾರೆ. ಅದು ತಪ್ಪು ಮಾಡೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕಿ ಅಕ್ಕಿ ಹಾಕಿದ್ದೀನಲ್ವ, ಅಕ್ಕಿಗೆ ಉಪ್ಪು ಹಿಡಿಯಲೇಬೇಕು. ಉಪ್ಪು ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಕೊಡ್ತೀನಿ ಫ್ರೆಂಡ್ಸ್. ಒಂದು ಕುದಿ ಬರೋಕ್ಕೆ ಕೊಡ್ತೀನಿ. ಲಿಡ್ನ ಕ್ಲೋಸ್ ಮಾಡ್ತೀನಿ ಇವಾಗ ನಾನು. ಯಾಕಂದರೆ ಈ ಥರ ಮಾಡೋದ್ರಿಂದ ನೀರು ಸ್ವಲ್ಪ ಕಮ್ಮಿ ಆಗುತ್ತೆ. ಆಗ ಅಕ್ಕಿ, ನಮ್ಮ ಒಂದು ಇದ್ಕಿನ ಬೇಳೆ, ನಮ್ಮ ಎಣ್ಣೆ, ನಮ್ಮ ಮಸಾಲೆ ಪ್ರತಿಯೊಂದು ಈವನ್ನಾಗಿ ಬರುತ್ತೆ. ಇಲ್ಲದೆ ಹೋದರೆ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಮಸಾಲೆ ಎಲ್ಲ ಒಳಗಡೆ ಕೆಳಗಡೆ ಇದ್ಬಿಡುತ್ತೆ, ಅಕ್ಕಿ ಮಾತ್ರ ಮೇಲೆ ಇರುತ್ತೆ. ಸೊ ನೋಡಿ, ಈ ಥರ ಕುದಿ ಬರಲಿ, ಒಂದು ಸ್ವಲ್ಪ ಒಂದು ಕುದಿ ಬಂದರೆ ಸಾಕು. ಆಫ್ಟರ್ ನೀವು ಬೇಕಾದರೆ ಲಿಡ್ನ ಕ್ಲೋಸ್ ಮಾಡಿ. ಈ ಟೈಮಲ್ಲಿ ನೋಡ್ಕೊಳ್ಳಿ, ಉಪ್ಪು ಖಾರ ರುಚಿ ಏನೆಲ್ಲ ಬೇಕು, ಏನಾದರೂ ಬೇಕು ಅಂದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಕರೆಕ್ಟಾಗಿದ್ದರೆ ಈ ಟೈಮಲ್ಲಿ ವಿಷಿಲ್ ಕೊಡಿ. ಎರಡು ವಿಷಿಲ್ ಬಂದರೆ ಸಾಕು ಫ್ರೆಂಡ್ಸ್, ಇಲ್ಲ ಒಂದು ವಿಷಿಲ್ ಬಂದರೂ ಸಾಕು. ನಾನು ಎರಡು ವಿಷಿಲ್ಗೆ ಇಡ್ತೀನಿ. ಒಂದು ವಿಷಿಲ್ ಬಂದರೆ ತುಂಬ ಜಾಸ್ತಿ ಉದುರುದ್ರು ಆಗಿಬಿಡುತ್ತೆ. ನನಗೆ ಎರಡು ವಿಷಲ್ ನೋಡಿ, ಎರಡು ವಿಷಲ್ ಬಂದಿದ್ದಾಗಿದೆ. ವಾವ್, ಸೂಪರಾಗಿ ಬಂದಿದೆ ನಮ್ಮ ಇದ್ಕಿನ ಬೇಳೆ ಪಲಾವು.
ಟೇಸ್ಟ್ ಮಾತ್ರ ಏವನ್ ಆಗಿತ್ತು, ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಅಷ್ಟು ಮುದ್ದೆನೂ ಇಲ್ಲ, ಅಷ್ಟು ಉದ್ರುದ್ರು ಇಲ್ಲ. ಈ ಥರ ಕನ್ಸಿಸ್ಟೆನ್ಸಿ ನಮ್ಮನೇಲಿ ಇಷ್ಟಪಡ್ತಾರೆ. ಜಾಸ್ತಿ ಮುದ್ದೆನೂ ಇಷ್ಟಪಡಲ್ಲ, ಜಾಸ್ತಿ ಉದ್ದಿದ್ರು ಇಷ್ಟಪಡಲ್ಲ. ಈ ಥರ ಸ್ವಲ್ಪ ಅಂಟಂಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಈ ಥರ ತಿಂತಾ ಇದ್ದರೆ ಹೊಟ್ಟೆ ತುಂಬ ತಿಂದರೂ ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ. ಯಾಕಂದರೆ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ರಿಸಲ್ಟ್ ನನಗೆ ಹೇಳ್ತೀರಾ. ಸರ್ವಿಂಗ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ನಾನು ಕೊಬ್ಬರಿ ಚಟ್ನಿನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಜನ ಏನು ಮಾಡ್ತಾರೆ, ಮೊಸರು ಬಜ್ಜಿ ಮಾಡ್ಕೋತಾರೆ. ಬಟ್ ನಮ್ಮನೇಲಿ ಮೊಸರು ಬಜ್ಜಿ ತಿನ್ನಲ್ಲ. ಇದಕ್ಕೆ ನಮ್ಮನೇಲಿ ಹಸಿ ಕೊಬ್ಬರಿ ಇಲ್ಲ ಒಣ ಕೊಬ್ಬರಿ, ಪೊ ಕೊತ್ತಿಂಬರಿ ಪುದೀನ ಚಟ್ನಿ ತುಂಬ ಇಷ್ಟಪಟ್ಟು ತಿಂತಾರೆ. ಕೊತ್ತಿಂಬರಿ ಪುದೀನ ಕೊಬ್ಬರಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ಈ ಚಟ್ನಿ ಜೊತೆ ತುಂಬ ತಿಂದರೆ ಇನ್ನು ಸ್ವಲ್ಪ ಹಾಕ್ಕೊಂಡು ತಿನ್ನೋಣ ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಈ ಚಟ್ನಿ ಜೊತೆ ಈ ಥರ ಪಲಾವ್ ಮಾಡಿ ನೀವೇ ತಿಂದು ನೋಡಿ, ನೀವೇ ನನಗೆ ರಿಸಲ್ಟ್ ಹೇಳ್ತೀರಾ. ಸೂಪರಾಗಿ ಬಂದಿತ್ತು. ಇದು ಒಂದು ಮೊಟ್ಟೆ ಫ್ರೈ ಆಗಿರೋ ಮಸಾಲೆ ಆಗಿರೋ ಮೊಟ್ಟೆ, ಈ ಚಟ್ನಿ, ಇದ್ಕಿನ ಬೇಳೆ ಪಲಾವ್ ಸೂಪರ್ ಟೇಸ್ಟ್ ಫ್ರೆಂಡ್ಸ್. ಮನೇಲಿ ದೊಡ್ಡವರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಬಾಯಿ ಸಪ್ಪೆ ಆಗಿದ್ರೆ ಏನಾದರೂ ಟೇಸ್ಟಿಯಾಗಿ ತಿನ್ನಬೇಕು ಅನ್ನೋ ಟೈಮಲ್ಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ, ಖಂಡಿತ ರಿಸಲ್ಟ್ ನೀವೇ ಹೇಳ್ತೀರಾ. ಸೊ ಫ್ರೆಂಡ್ಸ್, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಸೊ ನಾನಿಲ್ಲಿ ಮೊಟ್ಟೆ ಟ್ರೈ ಮಾಡ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾಕಂದರೆ ಮಸಾಲೆಯಲ್ಲಿ ಫ್ರೈ ಮಾಡಿದ್ದೀನಿ ಅಲ್ವಾ, ಟೇಸ್ಟ್ ಮಾತ್ರ A one. Chicken mutton biryani ಇದ್ರ ಮುಂದೆ ಏನೇನೂ ಇಲ್ಲ, ಪ್ಯೂರ್ ವೆಜಿಟೇರಿಯನ್ ಇದು. ಸೊ ಪ್ರತಿಯೊಬ್ಬರು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much friends. ಮತ್ತೆ ಒಂದು ಹೊಸ ವಿಡಿಯೋ ಹೊಸ ರೆಸಿಪಿ ಜೊತೆ ಸಿಗೋಣ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಕಮೆಂಟ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much friends. Bye bye.